ಅಯ್ಯೋ ನನ್ನ ಕಷ್ಟ, ಅಯ್ಯೋ ನನ್ನ ಕಷ್ಟ ಅಂತ ಅಳ್ತಾ ಇದ್ದ. ಆವಾಗ ಗುರುಗಳು ಬಂದವರು, ಧೌಮ್ಯರು ಪ್ರಾಯಶಃ ಬಂದವರು ಉಪದೇಶಿಸ್ತಾ ಇದ್ದಾರೆ, ಸಮಾಜದಲ್ಲಿ ಯಾರಿಗೆ ಕಷ್ಟ ಇಲ್ಲ, ಜೀವಿಗಳಿಗಲ್ಲದೆ ಜಡಕ್ಕೆ ಕಷ್ಟ ಬರತ್ತೇನು? ಕಷ್ಟ ದುಃಖ ಅನ್ನೋದೊಂದು ಇದೆ ಅಂತಂದರೆ ಅದು ಚೇತನರಿಗೇನೆ. ಇರೋದೇ ಮೂರು, ಈಶ, ಜೀವ, ಜಡ ಅಂತ ಹೇಳಿಕೊಂಡು. ಅದುಃಖಂ ಇತರ ಸರ್ವಂ, ಆ ಕಡೆ ಈಶನಿಗೂ ದುಃಖ ಇಲ್ಲ. ಯಾಕೆ? ದುಃಖ ಇದ್ದದ್ದಾದ್ರೆ ಅವನು ಈಶ ಆಗೋದಿಲ್ಲ. ಈ ಕಡೆ ಜಡಕ್ಕೆ ದುಃಖ ಉಂಟೋ? ದುಃಖ ಇದ್ದದ್ದು ಹೌದು ಅಂತಾದರೆ ಅದು ಜಡ ಅಲ್ಲ. ಲೋಕದಲ್ಲಿ ದುಃಖ ಉಂಟೋ ಇಲ್ಲ? ಉಂಟು. ಹಾಗಾದರೆ ಎಲ್ಲಿರಬೇಕಾಗಾದರೆ? ಜೀವರಲ್ಲೇ ಇರಬೇಕು ಅನಿವಾರ್ಯವಾಗಿ. ದುಃಖವನ್ನು ಪರಿಹರಿಸಿಕೊಳ್ಬೇಕು, ನಾವು ಪ್ರಯತ್ನ ಪಡಬೇಕು, ಒಂದು ಪ್ರಯತ್ನ ಪಡಬೇಕು. ಅಲ್ಲಿ ಇಷ್ಟು ಸುಂದರವಾದ ಒಂದು ಮಾನಸಿಕ ಚಿಕಿತ್ಸೆಯನ್ನು ಕೊಡ್ತಾರವರು. ದುಃಖಿ ದುಃಖಾಧಿಕಂ ಪಶ್ಯೇತ್, ದುಃಖಿ ದುಃಖಾಧಿಕಂ ಪಶ್ಯೇತ್, ಸುಖಿ ಸುಖಾಧಿಕನ್ನತು. ದುಃಖ ಇದೆಯಾ? ಆ ಕಡೆ ಈ ಕಡೆ ನೋಡಿ, ನಮಗಿಂತಲೂ ಹೀನ ಸ್ಥಿತಿಯಲ್ಲಿ ಬದುಕುವ ಮಂದಿ ಸಮಾಜದಲ್ಲಿ ಎಷ್ಟು ಮಂದಿ ಇದ್ದಾರೆ. ಅವರ ಕಡೆಗೆ ಒಮ್ಮೆ ಗಮನಿಸಿದೆವು ಅಂತಂದರೆ, ಅರೆ ದೇವರು ನನಗೆ ಎಷ್ಟು ಸುಂದರವಾದ ಬದುಕನ್ನು ಕೊಟ್ಟಿದ್ದಾನೆ, ಏನಿಲ್ಲ ನನ್ನಲ್ಲಿ, ಇಷ್ಟು ಸರ್ವಾಂಗ ಸುಂದರವಾದ ಶರೀರ ಕೊಟ್ಟಿದ್ದಾನೆ, ಇನ್ನೇನು ಬೇಕು? ದುಃಖಿ ದುಃಖಾಧಿಕಂ ಪಶ್ಯೇತ್. ಏನಾಗುತ್ತೆ ಇವಾಗ ಗಮನಿಸಿ, ನಮಗಿಂತ ದುಃಖ ಹೀನವಾದ ಸ್ಥಿತಿಯಲ್ಲಿರುವ ಮಂದಿ ಎಷ್ಟು ಮಂದಿ ಇದ್ದಾರೆ. ಆ ಪ್ರತಿಯೊಬ್ಬರನ್ನು ಗಮನಿಸಿದಾಗಲೂ ಕೂಡ ಒಂದೊಂದು ಸ್ಟೆಪ್ ನಾವು ಮೇಲೆ ಹೋದರೂ ಕೂಡ, ಅರೆ ಅವರಿಗಿಂತ ನಾನು ವಾಸಿ, ಅಲ್ಲಿ ಇವರಿಗಿಂತ ಇನ್ನಷ್ಟು ವಾಸಿ, ಅವರಿಂದ ಮತ್ತಷ್ಟು ವಾಸಿ, ಕೊನೆಗೆ ಇಲ್ಲ ಇಲ್ಲ ನಾನು ಪರಮಸುಖಿ. ಅದೇ ಸುಖ ಬಂದಾಗ ನಾವು ಏನು ಮಾಡಬೇಕು? ಸುಖಿ ಸುಖಾಧಿಕಂ ನತು. ಸುಖವುಳ್ಳವನು ಇನ್ನೊಬ್ಬ ನಮಗಿಂತ ಹೆಚ್ಚು ಸುಖವುಳ್ಳವನನ್ನು ಆ ಕಡೆ ತಲೆ ಎತ್ತಿ ಕಣ್ಣೆತ್ತಿ ನೋಡಬಾರದು. ಇತ್ತುಂದಾದ್ರೆ ಏನಾಗತ್ತೆ? ಅರೆ ನನ್ನಲ್ಲಿ ಒಂದೇ ಕಾರ್ ಇರೋದು, ಪಕ್ಕದ ಮನೆಯಲ್ಲಿ ಎರಡು ಕಾರಿದೆ, ನನ್ನಲ್ಲಿ ಒಂದೇ ಸೈಟ್ ಇರೋದು, ಅವನಲ್ಲಿ ಎರಡೆರಡು ಸೈಟ್ ಇದೆ. ಮುಗಿಲಿಕ್ಕುಂಟೋ? ಯಾವಾಗ ಸುಖವನ್ನು ಪಡಿಬೇಕು ಇವನು? ಯಾವಾಗ ಸುಖ ಪಡೆಯಬೇಕು? ಇಲ್ಲ. ಸುಖದ ಸೂತ್ರ ಇದು. ದುಃಖಿ ದುಃಖಾಧಿಕಂ ಪಶ್ಯೇತ್. ಸುಖ ಬಂದಾಗ ಸುಖಾಧಿಕನ, ದುಃಖ ಬಂದಾಗ ದುಃಖಾಧಿಕನ ಗಮನಿಸ್, ಆ ಕಡೆ ಗಮನ ಹರಿಸಬೇಕು. ಸುಖ ಬಂದಾಗ ತಮಗಿಂತ ಸುಖ ಉಳ್ಳವನನ್ನು ನೋಡೋದಲ್ಲ, ನಮಗಿಂತ ಹೀನ ಸ್ಥಿತಿಯನ್ನು ಗಮನಿಸಿ. ಮಹಾಭಾರತ ಹೀಗೆ ಸೂತ್ರದ ರೀತಿಯಲ್ಲಿ ನಮಗೆ ಬದುಕಿಗೆ ಆದರ್ಶ ಕೊಡುತ್ತೆ.